ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಪರ್ಫೆಕ್ಟ್ sleeves cutting ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೂ sleeves cutting ಬಂದಿರುತ್ತೆ, ಆದರೂ ಕೆಲವೊಬ್ಬರು ಕೆಲವೊಂದು ವಿಚಾರದಲ್ಲಿ ಅಂದರೆ ಸ್ಲೀವ್ಸ್ ಮಾರ್ಕಿಂಗಲ್ಲಾಗಿರಲಿ ಅಥವಾ ಶೇಪ್ ಕೊಡೋದ್ರಲ್ಲಾಗಿರಲಿ ಸ್ವಲ್ಪ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ನಾನು ಈ ವಿಡಿಯೋನ ತೊಗೊಬಂದಿದ್ದೀನಿ. ಏನಪ್ಪ ಅಂದರೆ ಈ ವಿಡಿಯೋದಲ್ಲಿ ನಾನು ನಿಮಗೆ 5 ಟಿಪ್ಸ್ಗಳನ್ನ ತಿಳಿಸ್ಕೊಡ್ತೀನಿ. ಆ 5 ಟಿಪ್ಸ್ಗಳನ್ನ ಫಾಲೋ ಮಾಡಿಕೊಂಡು ಹಾಗೆ ಕರ್ವ್ ಸ್ಕೇಲ್ನ ಬಳಸ್ಕೊಂಡು ನಾವು ಯಾವ ರೀತಿ ಸ್ಲೀವ್ಸ್ಗೆ ಪರ್ಫೆಕ್ಟ್ ಶೇಪ್ನ ಕೊಡ್ಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋಗಳಲ್ಲಿ ಬೈ ಹ್ಯಾಂಡಲ್ಲೇ ನಾನು ಶೇಪ್ ಕೊಡೋದು ಯಾವ ರೀತಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಇವತ್ತಿನ ವೀಡಿಯೋದಲ್ಲಿ ನಾನು ಕರ್ವ್ ಸ್ಕೇಲ್ನ ಬಳಸ್ಕೊಂಡು ಯಾವ ರೀತಿ ಪರ್ಫೆಕ್ಟ್ ಶೇಪ್ನ ಕೊಡ್ಬೋದು ಅಂತ ನಾನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ beginners ಯಾರ್ಯಾರಿದ್ದೀರಾ, ಸ್ಲೀವ್ಸಲ್ಲಿ ಯಾರ್ಯಾರಿಗೆ ಇನ್ನೂ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ, ಅವರು ಈ ವಿಡಿಯೋನ ಮಿಸ್ ಮಾಡದೆ ಖಂಡಿತ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಕಂಪ್ಲೀಟಾಗಿ ನೀಟಾಗಿ ನೀವು ಯಾವುದೇ ಸೈಜ್ sleeves cutting ಅಥವಾ ಮಾರ್ಕಿಂಗ್ನ ಮಾಡಬೇಕಾದ್ರೆ ಯಾವುದೇ ಪ್ರಾಬ್ಲಮ್ ಫೇಸ್ ಮಾಡದೆ ಮಾಡ್ತೀರಾ ಅಂತ 100% ನಾನು ಹೇಳ್ತೀನಿ. ಸೊ ಅಷ್ಟು ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಹಾಗಿದ್ರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ 4 ಮಡಿಕೆಯಲ್ಲಿ ನಾನು ಈ ಥರ ಫೋಲ್ಡ್ನ ಮಾಡ್ಕೊಂಡಿದ್ದೀನಿ. ಯೂಶ್ವಲಿ ಹೇಗೆ ಫೋಲ್ಡ್ ಮಾಡಬೇಕು ಅಂತ ನಾನು ಒಂದು ಡೆಡಿಕೇಟೆಡ್ ವೀಡಿಯೋನ ಮಾಡಿ ಹಾಕಿದ್ದೀನಿ. ಅದರಲ್ಲಿ ನೀವು ಕ್ಲಿಯರಾಗಿ ನೋಡ್ಕೊಬೋದು ಸ್ಲೀವ್ಸ್ನ ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು, sleeves marking ಮಾಡಬೇಕಾದ್ರೆ ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು ಅಂತ ಕ್ಲೀನಾಗಿ ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲ 4 ಒಂದ್ರ ಒಳಗಡೆ ಒಂದು ಫೋಲ್ಡ್ ಆಗಿದೆ, ಓಕೆನಾ. ಈ ರೀತಿ 4 ಮಡಿಕೆಯಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಕೆಳಗಡೆ ಸಮ ಇಲ್ಲ ಅಂದರೆ ಹಾಫ್ ಇಂಚಿಗೆ ಸಮಕ್ಕೆ ಮಾರ್ಕ್ ಮಾಡಿಕೊಂಡು ಇದನ್ನು ಕಟ್ ಮಾಡಿ ತೆಗೆದ್ಬಿಡಿ. ಆದಷ್ಟು ಇದು ಸಮನೇ ಇರಬೇಕು, ಆ ರೀತಿ ನೋಡಿಕೊಂಡು ನೀವು ಸ್ಲೀವ್ಸ್ನ ಮಾರ್ಕ್ ಮಾಡಿ. ಯಾಕಂದರೆ ಇಲ್ಲಿ ಸಮ ಇಲ್ಲದೆ ನಾವು ಒಂಚೂರು ಇದು ಏರುಪೇರು ಇದ್ದರೂ ಅಯ್ಯೋ ಪರವಾಗಿಲ್ಲ ಬಿಡು ಅಂತ ಅಂದ್ಕೊಂಡು ನಾವು sleeves cutting ಮಾಡಿಬಿಟ್ಟಾಗ ಏನಾಗುತ್ತೆ, ನಾವು ಸ್ಟಿಚಿಂಗ್ ಮಾಡಿದಾಗ ಈ ಸೈಡು ನಮಗೆ ಎತ್ಕೊಂಡ್ಬಿಡೋ ಥರನೋ ಅಥವಾ ನೀಟಾಗಿ ಒಂದು ಸ್ಟ್ರೈಟ್ ಲೈನ್ ಬರೋ ರೀತಿ ಫಾರ್ಮ್ ಆಗಲ್ಲ, ಆವಾಗ ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ. ಸೊ ಆದಷ್ಟು ಸಮಕ್ಕೆ ಇರಲಿ, ಆ ರೀತಿ ನೋಡಿಕೊಂಡು ನೀವು ಮಾರ್ಕಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇವಾಗ ಕೆಳಗಡೆ ಸಮ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು, ಇದು ಒಂದು ಸ್ಟೆಪ್, ಓಕೆನಾ. ಇದನ್ನು ಒಂದನ್ನು ನೆನಪಲ್ಲಿಟ್ಕೊಳ್ಳಿ. ನೆಕ್ಸ್ಟು ಇದಾದಮೇಲೆ ನಮಗೆ ಎಷ್ಟು ಉದ್ದ ಲೆಂತ್ ಬೇಕು. ಇವತ್ತು ನಾನು ಹೇಳ್ಕೊಡ್ತಿರೋ ಸ್ಲೀವ್ ಮಾರ್ಕಿಂಗಲ್ಲಿ ನಾನು ಆಲ್ಮೋಸ್ಟು ಈ ರೀತಿ ಎಲ್ಬೋ ತನಕ ಬರುತ್ತಲ್ಲ ಸ್ಲೀವ್ಸು, ಇಷ್ಟುದ್ದ ಸ್ಲೀವ್ಸ್ಗೆ ನಾನು ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಈ ಒಂದು ಮೆಥಡು ನಾನು ಏನು ಹೇಳ್ಕೊಡ್ತೀನಲ್ಲ ಆ ಒಂದು ಮೆಥಡು ನೀವು 4 ಇಂಚು, ಇವಾಗ ಇಷ್ಟುದ್ದ ಕ್ಯಾಪ್ ಸ್ಲೀವ್ಸು ಅಥವಾ ಇಷ್ಟುದ್ದ ಚಿಕ್ಕ ಸ್ಲೀವ್ಸ್ ಅಂತ ಏನು ತೊಗೊತಾರೆ ಅಲ್ವಾ, ಅದಕ್ಕಿಂತ ಅಂದರೆ ರೆಡಿ ನಮಗೆ 4 ಇಂಚ್ ಏನಿರುತ್ತೆ ಅಲ್ಲ ಅದ್ರ ಮೇಲೆ 4 ಇಂಚ್ ಮೇಲೆ ಅಂದರೆ 5.5, 8, 8.5 ಈ ರೀತಿ 9 ಈ ಥರ ಎಷ್ಟೇ ಇದ್ರೂ ಓಕೆ. ನಿಮ್ಮ ಸ್ಲೀವ್ಸ್ ಇಷ್ಟು 4.5ಯಿಂದ ಮೇಲೆ ಎಷ್ಟು ಉದ್ದನೇ ಇದ್ದರೂ ಆ ಎಲ್ಲ sleeves ಕಟ್ಟಿಂಗಿಗೂ ಇವತ್ತು ನಾನು ಹೇಳ್ಕೊಡೋ ಮೆಥಡು ವರ್ಕ್ ಆಗುತ್ತೆ, ಓಕೆನಾ. ಸೊ ಇವಾಗ ನಾನು ಇದೀಗ ತೊಗೊಂಡಿರೋ ಸ್ಲೀವ್ಸ್ದು ಪರ್ಫೆಕ್ಟ್ ಅಂದರೆ ಉದ್ದ ಬಂದು 10 ಇಂಚ್ ರೆಡಿ ಇದೆ, ಓಕೆನಾ.
ಈ 10 ಇಂಚ್ ರೆಡಿ ಇದೆ ಅಲ್ವಾ? ಸೊ ನಾನು ಲೈನಿಂಗ್ ಬ್ಲೌಸ್ ಕಟ್ ಮಾಡ್ತಾ ಇರೋದ್ರಿಂದ ನಾನು ನಿಮಗೆ ಇಲ್ಲಿ ಕೆಳಗಡೆಯಿಂದ 10 ಇಂಚ್ ರೆಡಿ ಏನಿದೆ ಅದನ್ನು ತೊಗೊಂಬಿಡಿ, ಪ್ಲಸ್ 1 ಇಂಚು ಸ್ಟಿಚಿಂಗ್ ಮಾರ್ಜಿನು. ಮೇಲ್ಗಡೆಗೆ ಅರ್ಧ ಇಂಚು, ಕೆಳಗಡೆಗೆ ಅರ್ಧ ಇಂಚು ನಮ್ಮದು ಸ್ಟಿಚಿಂಗ್ ಮಾರ್ಜಿನ್ ಹೋದರೆ ಸೊ ನಮಗೆ ಲೈನಿಂಗ್ ಬ್ಲೌಸಲ್ಲಿ 1 ಇಂಚ್ ಎಕ್ಸ್ಟ್ರಾ ಬೇಕು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಸೊ ನಿಮ್ಮದು ರೆಡಿ ಅಳತೆ ಏನಿದೆ ಅದಕ್ಕೆ 1 ಇಂಚ್ ಆ್ಯಡ್ ಮಾಡ್ಕೊಳ್ಳಿ ಲೈನಿಂಗ್ ಬ್ಲೌಸ್ ಕಟ್ ಮಾಡ್ತಾಯಿದ್ರೆ, ಓಕೆನಾ? ಇವಾಗ ಇದನ್ನು ಮಾರ್ಕ್ ಮಾಡ್ಕೊಂಬಿಡೋಣ. ಇದಾದಮೇಲೆ ನಮಗೆ ಡೌಟ್ ಬರೋದು, ನಾವು ಡೌನಿಂಗ್ನ ಎಷ್ಟು ತೊಗೊಬೇಕು ಅಂತ. ಅದು ನಮಗೆ ಎಲ್ಲರಿಗೂ ಸಹ ಡೌಟ್ ಬಂದೇ ಬರುತ್ತೆ. ಸೊ ಇದನ್ನು ಒಂದು ಕಡೆ ನೋಟ್ ಮಾಡಿ ಇಟ್ಕೊಂಬಿಡಿ. 28ರಿಂದ 30 ಎದೆ ಸುತ್ತಳತೆ, ಇನ್ನು ಇಲ್ಲಿ 28ರಿಂದ 30 ಎದೆ ಸುತ್ತಳತೆ ಇರೋವಂಥ ಬ್ಲೌಸ್ನ ನೀವು ಕಟಿಂಗ್ ಮಾಡ್ತಾಯಿದ್ರೆ ನೀವು ಒಂದು 2.5 ಇಂಚನ್ನ ತೊಗೋಬೇಕಾಗಿರುತ್ತೆ, ಓಕೆನಾ? 28ರಿಂದ 30 ಎದೆ ಸುತ್ತಳತೆಯ ಬ್ಲೌಸ್ನ ನೀವು ಕಟಿಂಗ್ ಮಾಡ್ತಾಯಿದ್ರೆ ಡೌನಿಂಗ್ ಬಂದು, ಸ್ಲೀವ್ಸ್ ಡೌನಿಂಗ್ ಬಂದು 2.5ನ ತೊಗೊಳ್ಳಿ. ಆವಾಗ ನಿಮಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಯಾವುದೇ ರಿಂಕಲ್ಸ್ ಅನ್ನೋದು ಇರೋದಿಲ್ಲ, ಯಾವುದೂ ಲೂಸ್ ಅಂತ ಸ್ಲೀವ್ಸ್ ಫಿಟ್ಟಿಂಗ್ ಎಲ್ಲ ಆದಮೇಲೆ ಸ್ಲೀವ್ಸ್ ಹತ್ರ ನಮಗೆ ಲೂಸ್ ಬರ್ತಾ ಇದೆ ಅನ್ನೋ ಪ್ರಾಬ್ಲಮ್ ಎಲ್ಲ ಏನೂ ಆಗೋದಿಲ್ಲ, ಓಕೆನಾ? ಇಷ್ಟನ್ನ ತಗೊಳ್ಳಿ. ನೆಕ್ಸ್ಟು ಇದ್ರ ನಂತರ 31ರಿಂದ 34, 31ರಿಂದ 34 ಎದೆ ಸುತ್ತಳತೆ ಇರೋವಂಥ ಬ್ಲೌಸ್ಗೆ ನೀವು ಸ್ಲೀವ್ಸ್ ಡೌನಿಂಗ್ ಬಂದು 3 ಇಂಚ್ ತೊಗೊಬೇಕು, ಓಕೆನಾ? ಇದಕ್ಕೆ 3 ಇಂಚ್ ತೊಗೊಬೇಕಾಗತ್ತೆ. ನೆಕ್ಸ್ಟು 35ರಿಂದ 38, 35ರಿಂದ 38 ಎದೆ ಸುತ್ತಳತೆ ಇರೋವಂಥ ಬ್ಲೌಸ್ಗೆ ನೀವು ಒಂದು 3.5 ಒಳಗಡೆ, 3 ಇಂಚ್ ಮೇಲೆ, 3.25 ಅಥವಾ 3 ಇಂಚ್ ಮೇಲೆ 1 ಪಾಯಿಂಟು ಅಥವಾ 3.5 ತೊಗೊಬೋದು. ಕೆಲವೊಬ್ಬರಿಗೆ ಅಂದರೆ ಬಾಡಿ ಸ್ವಲ್ಪ ಅಂದರೆ ನಾರ್ಮಲ್ ಈ ಸೈಜಲ್ಲಿರುತ್ತೆ, ಆದರೆ ಏನಾಗಿರುತ್ತೆ ಈ ಸ್ಲೀವ್ಸ್ ಹತ್ರ ಈ ಬೊಜ್ಜು ಅನ್ನೋದು ಇರುತ್ತೆ, ಸ್ವಲ್ಪ ಜಾಸ್ತಿ ಎಕ್ಸಸ್ ಇರುತ್ತೆ. ಅವ್ರ ಬಾಡಿ ಅಳತೆಗಿಂತ ಬೊಜ್ಜು ಅನ್ನೋದು ಸ್ವಲ್ಪ ಜಾಸ್ತಿ ಇರುತ್ತೆ. ಅದು ಏನು ಪರ್ಫೆಕ್ಟಾಗಿ ಏನಂತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಅಂದರೆ ಕಂಕ್ಳು ಅಂತಾರೋ ಅಥವಾ ಏನಂತಾರೆ ನಂಗೆ ಅದು ಗೊತ್ತಾಗ್ತಾ ಇಲ್ಲ. ಈ ಸ್ಲೀವ್ಸ್ ಹತ್ರ ಸ್ವಲ್ಪ ಎಕ್ಸಸ್ ಆಫ್ ಫ್ಯಾಟ್ ಇರೋದ್ರಿಂದ ಸ್ವಲ್ಪ ದಪ್ಪ ಇರುತ್ತೆ ಆವಾಗ ಅವ್ರಿಗೆ. ಅಂಥವ್ರಿಗೆ ನೀವು ಈ ನಾನು ಏನು ಮೆಜರ್ಮೆಂಟ್ ಹೇಳ್ತಿದ್ದೀನಿ ಅಲ್ವಾ, ಇದರಲ್ಲಿ ಒಂದೊಂದು ಕಾಲು ಕಾಲು ಇಂಚು ನೀವು ಎಕ್ಸ್ಟ್ರಾ ತೊಗೋಬೋದು. ಆ ಥರ ಏನೂ ಇಲ್ಲ, ನಾರ್ಮಲಾಗಿ ಇದೆ ಅವ್ರ ಬಾಡಿ ಅಳತೆ ಅಥವಾ ಸ್ಲೀವ್ಸ್ ಎಲ್ಲ ನಾರ್ಮಲಾಗಿ ಇದೆ ಅಂತ ಅಂದಿದ್ದ ಪಕ್ಷದಲ್ಲಿ ಮೊದಲನೇದಕ್ಕೆ 2.5 ತೊಗೊಳ್ಳಿ, ಇಲ್ಲೇ ಬರೆದ್ಬಿಡ್ತೀನಿ 2.5, ಓಕೆನಾ? ಎರಡನೇದಕ್ಕೆ 31ರಿಂದ 34 ಇರೋರಿಗೆ ಒಂದು 3 ಇಂಚನ್ನ ತೊಗೊಳ್ಳಿ. 35ರಿಂದ 38 ಇರೋರಿಗೆ ಒಂದು 3.25ರಿಂದ 3.5 ತನಕನೂ ತೊಗೊಬೋದು.
ಓಕೆನಾ? 3.25 ಅಂದರೆ 2.5, ಸಾರಿ, 3.25ರಿಂದ 3.5 ತನಕನೂ ತೊಗೊಬೋದು. ಇನ್ನು ನೆಕ್ಸ್ಟು 39 ಇಂದ 42 ಇಂಚು, 39ರಿಂದ 42 ಇಂಚು ಎದೆ ಸುತ್ತಳತೆ ಇರೋರಿಗೆ ನೀವು ಕಂಪಲ್ಸರಿ 3.5ನ ತೊಗೊಳ್ಳಿ. ಓಕೆನಾ? 3.5ನ ತೊಗೋಬೇಕಾಗತ್ತೆ. ನೆಕ್ಸ್ಟು 43 ಅಬೋ, 43, 44, 46 ಏನೇ ಇದ್ರೂ ಅದ್ರ ಅಬೋ ಇರೋರಿಗೆ ನೀವು ಕಂಪಲ್ಸರಿ 4 ಇಂಚು ಡೌನಿಂಗ್ನ ತೊಗೊಳ್ಳೇಬೇಕು. ಓಕೆನಾ? ಇದನ್ನು ನೀವು ಒಂದು ಕಡೆ ನೋಟ್ ಮಾಡಿ ಇಟ್ಕೊಂಬಿಡಿ. ನೀವು ಇದನ್ನು ನೋಟ್ ಮಾಡಿ ಇಟ್ಕೊಂಡು ಡೌನಿಂಗ್ನ ಇಷ್ಟನ್ನೇ ಕರೆಕ್ಟಾಗಿ ಕೊಟ್ಟರೆ ನಿಮ್ಗೆ ಆಬ್ವಿಯಸ್ಲಿ ಯಾವುದೇ ರೀತಿ ಕಂಕ್ಳತ್ರ ಅಥವಾ ಸ್ಟಿಚ್ ಹಾಕಿದ್ಮೇಲೆ ನಿಮಗೆ ಸ್ಲೀವ್ಸು ಲೂಸ್ ಅನ್ನೋದು ಬರೋದಿಲ್ಲ, ಮತ್ತು ರಿಂಕಲ್ಸ್ ಅನ್ನೋದು ಫಾರ್ಮ್ ಆಗೋದಿಲ್ಲ. ಮತ್ತು ಇದು ಹಾರ್ಮ್ವಲ್ ರೌಂಡಿಂಗ್ನ ನಾವು ಚೆಕ್ ಮಾಡಿಕೊಂಡು ನಾವು ಮಾರ್ಕ್ ಮಾಡ್ಕೊತೀವಲ್ವ, ಅದು ಒಂದು ಟಿಪ್ ಇದರಲ್ಲಿ. ಅದನ್ನೆಷ್ಟು ಹೇಳ್ಕೊಡ್ತೀನಿ. ಈ ಥರ ಯಾವುದೇ ರಿಂಕಲ್ಸು ಯಾವುದೇ ಏನು ಬರೋದಿಲ್ಲ. ಓಕೆನಾ? ಇದು ಅರ್ಥ ಆಯಿತು ಅಂದ್ಕೊತೀನಿ. ಓಕೆನಾ? ಇನ್ನು ನೆಕ್ಸ್ಟ್ ಟಿಪ್ ಬಂದು ನಾವು ಕಂಪಲ್ಸರಿಯಾಗಿ ಏನು ಮಾಡಬೇಕು ಅಂತ ಅಂದರೆ ನಾವು ಆರ್ಮ್ ಹೋಲ್ ರೌಂಡಿಂಗ್ನ ಚೆಕ್ ಮಾಡಿಕೊಳ್ಳೇಬೇಕು. ನಾವು sleeves ಮಾರ್ಕ್ ಮಾಡಬೇಕಾದ್ರೆ ನಾವು ಯಾವುದೇ ಕಾರಣಕ್ಕೂ ಆರ್ಮ್ ಹೋಲ್ ರೌಂಡಿಂಗ್ನ ಮಿಸ್ ಮಾಡಲೇಬಾರ್ದು. ಆರ್ಮ್ ಹೋಲ್ ರೌಂಡಿಂಗ ಕಂಪಲ್ಸರಿಯಾಗಿ ಚೆಕ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಆರ್ಮ್ ಹೋಲ್ ರೌಂಡಿಂಗ್ನ ಚೆಕ್ ಮಾಡ್ಕೊಳ್ಳಿ. ಎಷ್ಟಿದೆ? 8 ಇಂಚ್ ಬರ್ತಾಯಿದೆ. ಇದು ಯಾವ ಎದೆ ಸುತ್ತಳತೆಯ ಬ್ಲೌಸ್ ಅಂದರೆ ಈ ಕಡೆ 9.5 ಬರ್ತಾಯಿದೆ, ಈ ಕಡೆ 9 ಇಂಚ್ ಬರ್ತಾಯಿದೆ. ಅಲ್ಲಿಗೆ 9 9 18, 9.5 9.5 ಬಂದಾಗ 19 ಬರುತ್ತೆ. ಸೊ ಅಲ್ಲಿಗೆ ಎಷ್ಟಾಯಿತು? 19 ಅಂದರೆ 18 18 36 37 38 ಇಂಚ್ ಬರುತ್ತೆ. ಓಕೆನಾ? ಇದು ಟೋಟಲ್ ಬಂದು 38 ಇಂಚ್ ಇರೋವಂಥ ಎದೆ ಸುತ್ತಳತೆ ಎಷ್ಟಂದರೆ 3.25 ಅಂತ ಹೇಳಿದೆ. ಓಕೆನಾ? 35ರಿಂದ 38 ಒಳಗಡೆ ಬರೋವಂಥ ಎದೆ ಸುತ್ತಳತೆಯ ಬ್ಲೌಸ್ಗೆ ನಾನು 3.25ರಿಂದ 3.5 ತನಕನೂ ಇಟ್ಕೊಬೋದು. ಅಂದರೆ ಇದು ನಾರ್ಮಲ್ ಇದೆ, ಏನು ನಾನು ಹೇಳಿದ್ನಲ್ಲ ಆ ರೀತಿ ಏನೂ ಇಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, 3.25ನ ತೊಗೊತೀನಿ. ಓಕೆನಾ? ಇದಾದಮೇಲೆ ಆರ್ಮ್ ಹೋಲ್ ರೌಂಡಿಂಗ್ ಎಷ್ಟು ಬಂತು? 8 ಇಂಚ್ ಬಂತು. ಅದು ಎಲ್ಲಿಗೆ ಈ ರೀತಿ ಇಲ್ಲಿ ನಾನೇನು ಲೈನ್ನ ಡ್ರಾ ಮಾಡಿದ್ದೀನಿ ಅಲ್ವಾ ಡೌನಿಂಗು, ಈ ರೀತಿ ನಿಮಗೆ ಆರ್ಮ್ ಹೋಲ್ ರೌಂಡಿಂಗ್ ಎಷ್ಟು ಬರುತ್ತೆ ನೋಡಿಕೊಂಡು ಇಲ್ಲಿಗೆ ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲ ನಮಗೆ ಈ ರೀತಿ ಕ್ರಾಸಾಗಿ ಟೇಪ್ನ ಇಟ್ಕೊಳ್ಳೋಕ್ಕೆ ಗೊತ್ತಾಗ್ತಿಲ್ಲ ಅಂದರೆ ಈ ರೀತಿಯಲ್ಲಿ ನೀವು ಈ ಆರ್ಮ್ ಹೋಲ್ ರೌಂಡಿಂಗ್ ಎಷ್ಟಿರುತ್ತಲ್ವಾ, ಈಗ 8 ಇಂಚ್ ಅಂತ ಬಂದಿತ್ತು, ಅದರಲ್ಲಿ ಅರ್ಧ ಇಂಚನ್ನ ಮೈನಸ್ ಮಾಡಿ ನೀವು ಮಾರ್ಕ್ ಮಾಡ್ಕೊಬೇಕಾಗತ್ತೆ. ಆವಾಗ 7.5, ಓಕೆನಾ? ಅರ್ಥ ಆಗ್ತಿದೆ ಅಂದ್ಕೊತೀನಿ, ಕನ್ಫ್ಯೂಷನ್ ಮಾಡ್ಕೊಂಬಿಡಿ. ಈ ರೀತಿ ಕ್ರಾಸಾಗಿ ಇಟ್ಕೊಂಡು ನೀವು ಮಾರ್ಕ್ ಮಾಡಿದ್ರೆ ಆಮ್ಹೋಲ್ ರೌಂಡಿಂಗ್ ನಿಮ್ಮದು ರೆಡಿ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ಮಾರ್ಕ್ ಮಾಡ್ಕೊಬೇಕು. ಅದೇ ನೀವು ಸ್ಟ್ರೈಟಾಗಿ ಇಟ್ಕೊಂಡು ಮಾರ್ಕ್ ಮಾಡ್ತೀವಿ ಅಂದರೆ ಆಮ್ಹೋಲ್ ರೌಂಡಿಂಗ್ ಎಷ್ಟಿದೆಯೋ ಅದರಲ್ಲಿ ಅರ್ಧ ಇಂಚನ್ನ ಮೈನಸ್ ಮಾಡಿ ಮಾರ್ಕ್ ಮಾಡ್ಕೊಬೇಕು. ಹೇಗೆ ಮಾಡಿದ್ರೂ ಕರೆಕ್ಟ್ ಮೆಷರ್ಮೆಂಟ್ ಬರುತ್ತೆ. ಓಕೆನಾ? ಇಲ್ಲಿಗೆ ಇದು ಅರ್ಥ ಆಯಿತು ಅಂತ ಅಂದ್ಕೊತೀನಿ. ನೆಕ್ಸ್ಟು ಇವಾಗ curve scale ಇಟ್ಕೊಂಡು ಹೇಗೆ ಮಾರ್ಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಏನು ಮಾಡಬೇಕು, ಈ ಲೆಂತ್, ಇವಾಗ ಈ ಲೆಂತ್ ಏನಿದೆ 7.5 ಇತ್ತಲ್ವಾ ಆಮ್ಹೋಲ್ ರೌಂಡಿಂಗ್ದು ಲೆಂತ್, ಅದನ್ನು ಅರ್ಧಕ್ಕೆ ಫೋಲ್ಡ್ನ ಮಾಡ್ಕೊಳ್ಳಿ. ಟೇಪ್ನ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಈ ಲೈನ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊತೀನಿ. ಓಕೆನಾ? ಇಲ್ಲಿಗೆ ಮಾರ್ಕ್ನ ಮಾಡ್ಕೊಂಡು ಆದಮೇಲೆ ಈಗ ಈ ಲೆಂತ್ ಇಲ್ಲಿ ಎಷ್ಟಿತ್ತು, ನಾವು ಡೌನಿಂಗ್ ಎಷ್ಟು ತೊಗೊಂಡಿದ್ವಿ, 3.25 ತೊಗೊಂಡಿದ್ವಿ ಅಲ್ವಾ, ಅದನ್ನು ಕರೆಕ್ಟಾಗಿ ಹೀಗೆ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ವಾ? ಫಸ್ಟ್ದೇನು ಹೀಗೆ ಇಟ್ಕೊಂಡು ಇದನ್ನು ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಒಂದು ಮಾರ್ಕ್ನ ಮಾಡ್ಕೊಬೇಕು. ಆ ನಂತರ ಇದೇನಿದೆ ಡೌನಿಂಗ್ ಏನಿದೆ ಅದನ್ನು ಅರ್ಧಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಈ ಲೈನ್ನ ಜಾಯಿನ್ ಮಾಡ್ಕೊಳ್ಳಿ. ಓಕೆನಾ? ಆವಾಗ ನಮಗಿಲ್ಲಿ ಒಂದು ಪ್ಲಸ್ ಆಕಾರದ ರೀತಿ ಫಾರ್ಮ್ ಆಗುತ್ತೆ. ಓಕೆನಾ? ಇವಾಗ ಈ ಕರ್ವ್ ಸ್ಕೇಲ್ನ ತೊಗೊಂಡು ತುಂಬಾ ಈಸಿ. ಓಕೆನಾ? ಏನು ಅಂತ ಕಷ್ಟನೇ ಇಲ್ಲ, ಇದು ತುಂಬಾ ಈಸಿ ಇದೆ. ಈ ಕರ್ವ್ ಸ್ಕೇಲ್ನ ತೊಗೊಂಡು ಈ ಪ್ಲಸ್ ಅಂತ ಇದೆಯಲ್ಲ ಅಲ್ಲಿಗೂ ಸಹ ಟಚ್ ಆಗಬೇಕು, ಈ ಕಡೆ ಮೇಲ್ಗಡೆಗೂ ಸಹ ಟಚ್ ಆಗಬೇಕು. ಆ ರೀತಿ ನೀಟಾಗಿ ಈ ಕರ್ವ್ ಸ್ಕೇಲ್ನ ಸೆಟ್ ಮಾಡಿಕೊಂಡು ಒಂದು ಲೈನ್ನ ಹಾಕೊಳ್ಳಿ. ಓಕೆನಾ? ಹೀಗೆ ಬರುತ್ತೆ. ಈಗ ಈ ರೀತಿ ಲೈನ್ ಆದಮೇಲೆ ಮೊದಲಿಗೆ ನಾವು ಈ ರೀತಿ ಇಟ್ಕೊಂಡು ಲೈನ್ನ ಹಾಕಿದ್ವಿ. ಇವಾಗ ಈ ರೀತಿ ಇಟ್ಕೊಂಡು ಲೈನ್ನ ಹಾಕೊಬೇಕು. ಸೇಮ್ ಇವಾಗ ಇಲ್ಲಿಗೂ ಈ ಪ್ಲಸ್ ಅಂತ ಇದೆ ಅಲ್ಲ ನಮ್ಮದು, ಅಲ್ಲಿಂದ ಇಲ್ಲಿಗೆ ಈ ಪ್ಲಸ್ಗೆ ಜಾಯಿನ್ ಆಗೋ ರೀತಿ ನೋಡಿಕೊಂಡು ಒಂದು ಲೈನ್ನ ಹಾಕ್ಕೋಬೇಕು. ಅರ್ಥ ಆಯ್ತಾ? ಇದು ಇವಾಗ ಫ್ರಂಟ್ ಶೇಪ್ ಆಯಿತು. ಎಷ್ಟು ನೀಟಾಗಿ ಬಂದಿದೆ ನೋಡಿ ಶೇಪ್. ನಮಗೆ ಬೈ ಹ್ಯಾಂಡಲ್ಲಿ ಶೇಪ್ ಹಾಕ್ಕೊಳ್ಳೋದಕ್ಕೆ ಬರೋದೇ ಇಲ್ಲ, ಹೇಗೆ ಮಾಡೋದು ಅಂತ ಕಷ್ಟಪಡ್ತಿರೋರು ಆರಾಮಾಗಿ ಈ curve scale ಇಟ್ಕೊಂಡು ಹಾಕ್ಕೊಬೋದು. ಏನೂ ಇಲ್ಲ, ಫಸ್ಟ್ ಈ ರೀತಿ ಒಂದು ಶೇಪ್ನ ಹಾಕೊಳ್ಳಿ. ಆ ನಂತರ ಈ curve scale ಹೀಗೆ ತಿರುಗಿಸ್ಕೊಂಡು ಈ ರೀತಿ ಒಂದು ಶೇಪ್ನ ಹಾಕೊಳ್ಳಿ. ಆವಾಗ ಕ್ಲೀನಾಗಿ ಬರುತ್ತೆ. ಇದಾದಮೇಲೆ ಈ ಪ್ಲಸ್ ಅನ್ನೋದು ಏನಿದೆ ಅಲ್ಲ, ಅಲ್ಲಿಂದ ಒಂದು ಅರ್ಧ ಇಂಚು ಮೇಲ್ಗಡೆಗೆ ಮಾರ್ಕ್ನ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಅರ್ಧ ಇಂಚ್ ಮೇಲ್ಗಡೆಗೆ ಈ ಮೂಲೆಯಿಂದ ಮಾರ್ಕ್ ಮಾಡ್ಕೊಂಡು ಆದಮೇಲೆ ಈ ಪ್ಲಸ್ ಏನಿದೆ ಪ್ಲಸ್ಸಿಂದ ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಸೇಮ್ ಇವಾಗ ಈ ಫ್ರಂಟ್ ಮಾರ್ಕಿಂಗ್ ಮಾಡೋದಕ್ಕೆ ನಾವು ಹೇಗೆ ಈ ಸ್ಕೇಲ್ನ ಇಟ್ಕೊಂಡಿದ್ವಿ ಅಲ್ವಾ, ಕರ್ವ್ ಸ್ಕೇಲ್ನ, ಅದೇ ರೀತಿ ಇಲ್ಲಿಗೂ ಇಟ್ಕೊಳ್ಳಿ. ಓಕೆನಾ? ಈ ಪಾಯಿಂಟ್ಗೆ ಅದು ಟಚ್ ಆಗಬೇಕು. ಇಟ್ಕೊಂಡು ನೀಟಾಗಿ ಅಲ್ಲಿ ತನಕ ಡ್ರಾ ಮಾಡ್ಕೊಳ್ಳಿ. ಅದಾದಮೇಲೆ ಮತ್ತೆ ಈ ಕರ್ವ್ ಸ್ಕೇಲ್ನ ಇದೇ ರೀತಿ ಇಟ್ಕೊಂಡು ಇಲ್ಲಿಗೆ ಈ ಪ್ಲಸ್ ಅಂತ ಏನಿದೆ ಗೊತ್ತಾ, ಅಲ್ಲಿಗೆ ಜಾಯಿನ್ ಆಗಬೇಕು. ನೋಡಿಕೊಂಡು ನೀಟಾಗಿ ಹೀಗೆ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಶೇಪು. ಈ ಮೇಲ್ಗಡೆ ಶೇಪ್ ಕಟ್ ಮಾಡಬೇಕಾದ್ರೆ ನೀವು ಸಿಸರ್ನ ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ. ಈ ಕೆಳಗಡೆ ಶೇಪು ಫ್ರಂಟ್ ಶೇಪ್ ಕಟ್ ಮಾಡಬೇಕಾದ್ರೆ ನೀವು ಸಿಸರ್ನ ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ, ಓಕೆನಾ? ಫ್ರಂಟ್ ಶೇಪ್ ಕಟ್ ಮಾಡಬೇಕಾದ್ರೆ ಈ ಕಡೆ ಮೇಲ್ಗಡೆಗೆ ಕಟ್ ಮಾಡಿ, ಎರಡನೇ ಶೇಪ್ ಕಟ್ ಮಾಡಬೇಕಾದ್ರೆ ನಿಮಗೆ ಈ ಲೈನು ಕಾಣಿಸೋ ಥರ ಈ ಕೆಳಗಡೆಗೆ ಶೇಪ್ನ ಕಟ್ ಮಾಡ್ಕೊಳ್ಳಿ. ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಇಷ್ಟು ದಿನ ಬೈ ಹ್ಯಾಂಡಲ್ಲಿ ಹಾಕೋದಕ್ಕೆ ಕಷ್ಟಪಡ್ತಿರೋ ಎಲ್ಲ ನನ್ನ ಬಿಗಿನರ್ಸ್ಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ಮತ್ತು ನಾವು ಬೈ ಹ್ಯಾಂಡಲ್ಲಿ ನಾವು ಹಾಕಬೇಕಾದ್ರೆ ಇಲ್ಲಿ ಆಲ್ಮೋಸ್ಟ್ ಒಂದು 2 ಇಂಚಷ್ಟು ಅಥವಾ ಒಂದು ಮುಕ್ಕಾಲಷ್ಟು ನಾವು ಗ್ಯಾಪ್ನ ಬಿಟ್ಟು ಈಗ ಸ್ವಲ್ಪ ಸ್ಟ್ರೈಟಾಗಿ ಒಂದು ಸ್ವಲ್ಪ ಕರ್ವಾಗಿ ಹಿಂಗೆ ಮಾಡಿಕೊಂಡು ಆನಂತರ ಹೀಗೆ ಶೇಪ್ನ ಕೊಟ್ಕೊತಾ ಇದ್ವಿ ಅಲ್ವಾ? ಬಟ್ ಈ ಕರ್ವ್ ಸ್ಕೇಲಲ್ಲಿ ನಾವು ಮಾಡೋದ್ರಿಂದ ಆ ಶೇಪ್ ಅನ್ನೋದು ನೋಡಿ ಅದೇ ತಾನಾಗೆ ಬಂದ್ಬಿಡುತ್ತೆ. ನಾವೇನು ಮತ್ತೆ ಅದಕ್ಕೆ ಮೆಷರ್ಮೆಂಟ್ ತೆಗೆದು ಕೊಡೋ ಅಷ್ಟು ಅವಶ್ಯಕತೆ ಎಲ್ಲ ಏನೂ ಇರೋದಿಲ್ಲ, ಓಕೆನಾ? ಇವಾಗ ಕೆಳಗಡೆ ಫಿಟ್ಟಿಂಗ್ ಮಾಡೋಕ್ಕೆ ಎಷ್ಟು ಬೇಕು ಅಂತ ಅವ್ರ ಅಳತೆ ಬ್ಲೌಸಲ್ಲಿ ಏನಿದೆ ಅದನ್ನು ಜಸ್ಟ್ ಈ ರೀತಿ ಇಟ್ಬಿಟ್ಟು ಕರೆಕ್ಟ್ ಅಳತೆಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಆನಂತರ ನಾವು ಎಷ್ಟು ಲೂಸ್ ಕೊಡ್ತೀವಿ, 1 ಇಂಚ್, 1.5 ಇಂಚು, 2 ಇಂಚು ಮಾರ್ಕ್ನ ಮಾಡ್ಕೊಳ್ಳಿ. ನಾನಿಲ್ಲಿ ದೊಡ್ಡ ಪನ್ನ ತೊಗೊಂಡಿರೋದ್ರಿಂದ ನನಗೆ ಏನು ಪ್ಯಾಚ್ ವರ್ಕ್ ಬರೋದಿಲ್ಲ. ನೀವೇನಾದರೂ ಚಿಕ್ಕ ಪನ್ನ ತೊಗೊಂಡಿದ್ರೆ ನಿಮಗೆ ಪ್ಯಾಚ್ ವರ್ಕ್ ಅನ್ನೋದು ಬರುತ್ತೆ. ಸೊ ಈಗ ಈ ಮೆಷರ್ಮೆಂಟ್ಗೆ ಕಟ್ ಮಾಡ್ಕೊಂಬಿಟ್ರೆ ನಮ್ಮದು ಸ್ಲೀವ್ಸು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಸೊ ಈ ರೀತಿ ಪರ್ಫೆಕ್ಟ್ ಸ್ಲೀವ್ಸ್ನ ನೀವು ಕಟ್ ಮಾಡಬೇಕಾದ್ರೆ ಈ ಮೆಥಡ್ನ ಫಾಲೋ ಮಾಡಿ, ಕರ್ವ್ ಸ್ಕೇಲ್ನ ಇಟ್ಕೊಂಡು ಬಳಸಿ. ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಕರ್ವ್ ಸ್ಕೇಲು ಸಹ ಇಲ್ಲದೆ ಬರೀ ನಾರ್ಮಲ್ ಸ್ಕೇಲ್ನ ಬಳಸಿ ಯಾವ ರೀತಿ ಸ್ಲೀವ್ಸ್ ಮಾರ್ಕಿಂಗ್ನ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ಪರ್ಟಿಕ್ಯುಲರ್ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ, ನಿಮಗೇನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ tailoring tutorials, ಟೈಲರಿಂಗ್ನ ಕಲಿತಿರೋರು ಯಾರಾದರೂ ಇದ್ದರೆ ದಯವಿಟ್ಟು ಈ ವಿಡಿಯೋ ಎಲ್ಲ ವಿಡಿಯೋಗಳನ್ನ ಅವ್ರಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.